ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ಹೃದಯಂತರಾಳದ ಕದವ ತೆರೆದು ನಿನ್ನ ದೇವರನ್ನು ಸ್ವಾಗತಿಸುವ ಒಂದು ಸಮಯವಾಗಿದೆ. ನೀನು ದೇವರನ್ನು ಪ್ರೀತಿಸುವ ಮಗನು ಮಗಳು ಆಗಿರುವೆ. ನೀನು ಪ್ರಾಮಾಣಿಕವಾಗಿ ಜೀವಿಸುವ ಮಗನು ಮಗಳು ಆಗಿರುವೆ. ಹಾಗೂ ನಿನ್ನ ಜೀವಿತವನ್ನೇ ದೇವರಿಗೆ ಸಮರ್ಪಿಸುತ್ತಾ ಭಯಭಕ್ತಿಯಿಂದ ಜೀವಿಸುವ ಮಗಳು ಮಗನು ಆಗಿರುವೆ. ನ್ಯಾಯಕ್ಕಾಗಿ ನೀತಿಗಾಗಿ ಹಸಿದು ಪ್ರಾಮಾಣಿಕತೆಯಿಂದ ಜೀವಿಸುವ ಮಗನೂ ಸಹ ಮಗಳು ಸಹ ನೀನಾಗಿರುವೆ. ಹೌದಾವುಗಳಿಗೂ ನೀನು ಸದುತ್ತರವನ್ನು ಪಡೆದುಕೊಳ್ಳದೆ ಇರಲು ಸಾಧ್ಯವಿಲ್ಲ. ದೇವರು ನಿನ್ನ ಪ್ರತಿಯೊಂದು ಮಾತಿಗೂ, ಪ್ರತಿಯೊಂದು ಪ್ರಾರ್ಥನೆಗೂ, ನಿನ್ನ ಜೀವಿತದ ಪ್ರತಿಯೊಂದು ಪ್ರಾಮಾಣಿಕತೆಗೂ ಖಂಡಿತವಾಗಿಯೂ ಸದುತ್ತರವನ್ನು ಕೊಡುತ್ತಾರೆ. ಒಂದು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ಯೇಸುಸ್ವಾಮಿ ಲೋಕದಲ್ಲಿ ಜೀವಿಸುವಾಗ ಅವರು ಅನೇಕ ವಿಧವಾಗಿ ವೈರಿಗಳಿಂದ ಅವರು ನಿಂದಿಸಲ್ಪಟ್ಟರು, ದ್ವೇಷಿಸಲ್ಪಟ್ಟರು, ತಿರಸ್ಕರಿಸಲ್ಪಟ್ಟರು. ಪ್ರೇಷಿತರನ್ನು ನೋಡುವಾಗ ಅವರು ಸಹ ನಿಂದಿಸಲ್ಪಟ್ಟರು, ತಿರಸ್ಕರಿಸಲ್ಪಟ್ಟರು, ಕೊಲ್ಲಲ್ಪಟ್ಟರು, ಜಜ್ಜಲ್ಪಟ್ಟರು, ಅವಮಾನಕ್ಕೆ ಒಳಗಾದರು. ಪೂರ್ವ ಪ್ರವಾದಿಗಳನ್ನು ನೋಡುವಾಗ ಅವರು ನಿಂದಿಸಲ್ಪಟ್ಟರು, ದ್ವೇಷಿಸಲ್ಪಟ್ಟರು, ತಿರಸ್ಕರಿಸಲ್ಪಟ್ಟರು, ಕೊಲ್ಲಲ್ಪಟ್ಟರು. ಹಾಗೆ ಎಷ್ಟೋ ಜನ ಬೈಬಲ್ ಶ್ರೀ ಪುಟವನ್ನು ನಾವು ಧ್ಯಾನಿಸುವಾಗ ದೈವವಿಶ್ವಾಸಿಗಳು, ದೇವರನ್ನ ಹಿಂಬಾಲಿಸುವವರು ಕೊಲ್ಲಲ್ಪಟ್ಟರು, ನಿಂದಿಸಲ್ಪಟ್ಟರು, ದ್ವೇಷಿಸಲ್ಪಟ್ಟರು, ಕಡೆಗಣಿಸಲ್ಪಟ್ಟರು. ಹಾಗೆ ನಾವು ಅನೇಕ ಪ್ರೇಷಿತರನ್ನು ನೋಡುವಾಗ ಅನೇಕ ಪ್ರೇಷಿತರು ಇಂದಿನವರೆಗೂ ಎರಡು ಸಾವಿರದ ಇಪ್ಪತ್ತೈದು ವರ್ಷದವರೆಗೂ ಅನೇಕ ಜನ ದೈವ ಸೇವಕರು ನಿಂದಿಸಲ್ಪಟ್ಟರು, ಜಜ್ಜಲ್ಪಟ್ಟರು, ನಿರಾಕರಿಸಲ್ಪಟ್ಟರು, ಕೊಲ್ಲಲ್ಪಟ್ಟರು. ಎಷ್ಟೋ ಜನ ರಕ್ತ ಸಾಕ್ಷಿಗಳಾಗಿ ನಿಂದಿಸಲ್ಪಟ್ಟರು, ತೆಗಳಲ್ಪಟ್ಟರು, ಕೊಲ್ಲಲ್ಪಟ್ಟರು. ಪ್ರಿಯರೇ, ಹೀಗಿರುವಾಗ ನಿನ್ನನ್ನು ಕುರಿತು ನೀ ಯೋಚಿಸು. ನೀನು ಸಹ ಒಬ್ಬ ದೈವ ವಿಶ್ವಾಸಿಯಾಗಿದ್ದೀ ಎಂಬುದಾದರೆ, ನೀನು ದೈವ ಪ್ರೀತಿಗಾಗಿ ಹಂಬಲಿಸುತ್ತಿರುವೆ ಎಂಬುದಾದರೆ, ಅಥವಾ ದೇವರನ್ನೇ ನಿನ್ನನ್ನು ದೇವರೇ ನಿನಗೆ ಸರ್ವಸ್ವ ಎಂದು ನೀನು ದೇವರಲ್ಲಿ ಭರವಸೆಯಿಟ್ಟು ನೀನು ಜೀವಿಸುತ್ತಾ ಇದ್ದೀ ಎಂಬುದಾದರೆ, ನಿನ್ನ ಜೀವಿತದಲ್ಲಿಯೂ ನಿಂದನೆಗಳು ಇದ್ದೇ ಇರುತ್ತದೆ, ವೈರಿಗಳು ಇದ್ದೇ ಇರುತ್ತಾರೆ, ತಿರಸ್ಕರಿಸುವವರು ಇದ್ದೇ ಇರುತ್ತಾರೆ, ಜಜ್ಜಲ್ಪಡುವವರು ನಿನ್ನಲ್ಲಿ ಇದ್ದೇ ಇರುತ್ತಾರೆ, ನಿನ್ನನ್ನು ಕೊಲೆ ಮಾಡಲು ಇಚ್ಛಿಸುವವರು ಸಹ ನಿನ್ನಲ್ಲಿ ಇರುತ್ತಾರೆ. ಒಂದು ಪಕ್ಷ ನಿನ್ನನ್ನು ಕೊಲೆ ಮಾಡದಿದ್ದರೂ ಸಹ ಇವನು ಹೇಗಾದರೂ ಮಾಡಿ ಸತ್ತರೆ ಸಾಕು ಎಂಬುವಂತಹ ಹೇಳುವ ಮಾತುಗಳನ್ನು ಸಹ ನೀನು ಕೇಳಬೇಕಾಗಿರುತ್ತದೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು.
ಪ್ರಭುವಿಗಾಗಿ ಜೀವಿಸಬೇಕೆಂಬ ಹಂಬಲ ಹೊಂದಿದಂತಹ ನೀನು, ನೀತಿಯ ನಿಮಿತ್ತವಾಗಿ ಜೀವಿಸುವಂತಹ ನೀನು, ಪ್ರಾಮಾಣಿಕವಾಗಿ ಜೀವಿಸುವಂತಹ ನೀನು, ಭಯಭಕ್ತಿಯಿಂದ ಜೀವಿಸುವಂತಹ ನೀನು, ಪ್ರಾರ್ಥನಾ ಜೀವಿತವನ್ನು ಮಾಡುವಂತಹ ನೀನು, ಲೋಕದ ಕಟ್ಟಕಡೆಯವರೆಗೂ ಶುಭ ಸಂದೇಶವನ್ನು ಸಾರುತ್ತಿರುವಂತಹ ನೀನು, ಪ್ರವಾದಿಯಾಗಿ, ಪ್ರೇಷಿತರಾಗಿ, ರಕ್ತಸಾಕ್ಷಿಯಾಗಿ ಜೀವಿಸಲು ಹಂಬಲಿಸುವ ನೀನು, ನಿನ್ನ ಜೀವಿತದಲ್ಲಿ ತಿರಸ್ಕಾರಗಳು ತಪ್ಪಿದ್ದಲ್ಲ, ವೈರಿಗಳು ತಪ್ಪಿದ್ದಲ್ಲ, ನಿಂದಿಸುವವರು ತಪ್ಪಿದ್ದಲ್ಲ, ದ್ವೇಷಿಸುವವರು ತಪ್ಪಿದ್ದಲ್ಲ. ನಿನ್ನ ಗಂಡನು ನಿನ್ನನ್ನು ದ್ವೇಷಿಸುತ್ತಾನೆ, ನಿನ್ನ ಹೆಂಡತಿಯೂ ದ್ವೇಷಿಸುತ್ತಾರೆ, ಮಕ್ಕಳು ದ್ವೇಷಿಸುತ್ತಾರೆ, ಹೆತ್ತವರು ದ್ವೇಷಿಸುತ್ತಾರೆ, ಒಡ ಹುಟ್ಟಿದವರು ದ್ವೇಷಿಸುತ್ತಾರೆ, ನಿನ್ನ ಊರಿನವರು ಸಹ ನಿನ್ನನ್ನು ದ್ವೇಷಿಸುತ್ತಾರೆ. ಇದರಲ್ಲಿ ಸಂಶಯವೇ ಇಲ್ಲ. ಅದುವೇ ಕ್ರಿಸ್ತನಿಗಾಗಿ ಜೀವಿಸುವವರಿಗೆ ಸಿಕ್ಕುವಂತಹ ಶಿರಸ್ಸೆಂಬ ಕಿರೀಟ. ಈ ಸಹನೆ ಎಲ್ಲವನ್ನು ಸಹಿಸಿ ಹೋಗುವುದಾದರೆ ಮಾತ್ರವೇ ನಾವು ಸ್ವರ್ಗರಾಜ್ಯದ ಮೆಟ್ಟಿಲೇರಲು ಸಾಧ್ಯ, ಇಲ್ಲದಿದ್ದರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ಈವರೆಗೂ ಅಯ್ಯೋ ನಾನು ಎಷ್ಟು ಪ್ರಾರ್ಥಿಸುತ್ತಿದ್ದೇನೆ, ದೇವರು ನನ್ನ ಸ್ವರವನ್ನು ಕೇಳುತ್ತಿಲ್ಲ, ಅಯ್ಯೋ ಎಷ್ಟು ನಾನು ಉಪವಾಸ ಮಾಡುತ್ತಾ ಇದ್ದೇನೆ, ದೇವರು ನನಗೆ ಪ್ರತ್ಯುತ್ತರವನ್ನು ಕೊಡುತ್ತಿಲ್ಲ, ಅಯ್ಯೋ ದೇವರ ಬಳಿ ನಾನು ಎಷ್ಟು ಕುಳಿತುಕೊಳ್ಳುತ್ತಾ ಇದ್ದೇನೆ, ಬಲಿಪೂಜೆ ತಪ್ಪುತ್ತಾ ಇಲ್ಲ, ಪ್ರಾರ್ಥನೆ ತಪ್ಪುತ್ತಾ ಇಲ್ಲ, ದೇವರು ನನಗೆ ಉತ್ತರವನ್ನು ಕೊಡುತ್ತಾ ಇಲ್ಲ, ಬರೀ ನೋವು, ಬರೀ ವೇದನೆ, ಬರೀ ದುಃಖ, ಬರೀ ಅವಮಾನ, ಬರೀ ನಿಂದನೆ, ಬರೀ ದೂಷಣೆ, ಅಯ್ಯೋ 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 ಎಂದು ನೀನು ಎಣಿಸುತ್ತಿರುವೆಯಾ? ಎಣಿಸಬೇಡ, ಅದು ತಪ್ಪು. ನೀನು ಸ್ವರ್ಗರಾಜ್ಯಕ್ಕಾಗಿ ಆತುರೀತಿ ಎಂಬುದಾದರೆ, ನಿತ್ಯ ಜೀವಕ್ಕಾಗಿ ಆತುರೀತ ಎಂಬುದಾದರೆ, ಇದಾವುದು ನಿನಗೆ ಚಿಂತನೆಗಳು ಬರಬಾರದು. ಎಲ್ಲವನ್ನು ದೈವಚಿತ್ತಕ್ಕೆ ಸಮರ್ಪಿಸುವ ಮಗನು ಮಗಳು ನೀನಾಗಬೇಕು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೀನು ಪ್ರವಾದಿಯಾಗಿಯೋ, ಪ್ರೇಷಿತನಾಗಿಯೋ, ರಕ್ತಸಾಕ್ಷಿಯಾಗಿಯೋ ಜೀವಿಸುವ ಸಂತನೇ ಆಗಿಯೋ ಜೀವಿಸಿ ಆ ಪ್ರಭುವಿನ ಸ್ವರ್ಗ ಸಾಮ್ರಾಜ್ಯದಲ್ಲಿ ಒಂದಾಗಲು ನೀನು ಅಪೇಕ್ಷಿಸುತ್ತೀಯ ಎಂಬುದಾದರೆ, ಈ ಲೋಕದಲ್ಲಿ ನಿನ್ನ ಮುಂದೆ ಬರುವಂತಹ ವೈರಿಗಳನ್ನ, ನಿಂದಿಸುವವರನ್ನ, ದ್ವೇಷಿಸುವವರನ್ನ ನೀನು ಶಪಿಸುವುದಕ್ಕೆ ಬದಲಾಗಿ ಆಶೀರ್ವದಿಸು ಎಂಬುದಾಗಿ ಪ್ರಭು ಯೇಸು ಕಲಿಸಿಕೊಡುತ್ತಾರೆ. ನಿನ್ನ ಶತ್ರುಗಳಿಗಾಗಿ ಪ್ರಾರ್ಥಿಸು, ನಿನ್ನನ್ನು ಶಪಿಸುವವರನ್ನು ಆಶೀರ್ವದಿಸು. ಯೇಸುವೆ ಹೇಳುತ್ತಾರೆ, ನಿನ್ನ ಶತ್ರುಗಳನ್ನು ಪ್ರೀತಿಸು. ಅದರಿಂದ ನಿನ್ನ ದೇವರ ಮುಂದೆ ಹೇಳು, ದೇವಾ, ದ್ವೇಷಿಸುವವರನ್ನು, ನಿಂದಿಸುವವರನ್ನು, ವೈರಿಗಳಾಗಿ ನನ್ನನ್ನು ಕಾಣುವವರನ್ನು ಅನುಗ್ರಹಿಸಿ ಆಶೀರ್ವದಿಸುರಿ ಎಂಬುದಾಗಿ. ನಿನ್ನ ನೋವು ಖಂಡಿತವಾಗಿಯೂ ಅರ್ಥ ಅರ್ಥಭರಿತವಾದಂಥದ್ದು. ಹಾಗೆಯೇ ಕೀರ್ತನೆಗಾರನು ಸಹ ದೇವರಲ್ಲಿ ಪ್ರಾರ್ಥಿಸುತ್ತಾನೆ, ದೇವರಲ್ಲಿ ಪ್ರಾರ್ಥಿಸುತ್ತಾನೆ, ದೇವರಲ್ಲಿ ಭಿನ್ನಯಿಸುತ್ತಾನೆ. ನೂರ ಎರಡನೇ ಅಧ್ಯಾಯದಲ್ಲಿ ಎಂಟನೇ ವಚನದಲ್ಲಿ ಹೇಳುತ್ತಾನೆ, ವೈರಿಗಳು ದಿನವಿಡೀ ನನ್ನ ನಿಂದಿಸುತ್ತೀಯರು, ದ್ವೇಷಿಗಳು ನನ್ನ ಹೆಸರೆತ್ತಿ ಶಪಿಸುತ್ತೀಯರು ಎಂಬುದಾಗಿ. ಅದರಿಂದ ದೇವರ ಮಕ್ಕಳು ನಾವಾಗುವಾಗ ನಮ್ಮನ್ನು ದ್ವೇಷಿಸುವರು. ಅದೇ ವಾಕ್ಯದೊಂದಿಗೆ ನಾವೊಂದಾಗೋಣ. ಕೀರ್ತನೆ ನೂರ ಎರಡನೇ ಅಧ್ಯಾಯ ಎಂಟನೇ ವಚನ, ವೈರಿಗಳು ದಿನವಿಡೀ ನನ್ನ ನಿಂದಿಸುತ್ತೀಯರು, ದ್ವೇಷಿಗಳು ನನ್ನ ಹೆಸರೆತ್ತಿ ಶಪಿಸುತ್ತೀಯರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ಸಲ್ಲಲಿ.
ಕೀರ್ತನೆ ನೂರ ಎರಡನೇ ಎಂಟನೇ ವಾಕ್ಯ. ವೈರಿಗಳು ದಿನವಿಡೀ ನನ್ನನ್ನು ನಿಂದಿಸುತ್ತೀಯರು, ದ್ವೇಷಿಗಳು ನನ್ನ ಹೆಸರೆತ್ತಿ ಶಪಿಸುತ್ತೀಯರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಎರಡು ಎಂಟನೇ ವಾಕ್ಯ. ವೈರಿಗಳು ದಿನವಿಡೀ ನನ್ನ ನಿಂದಿಸುತ್ತಿಹರು, ದ್ವೇಷಿಗಳು ನನ್ನ ಹೆಸರೆತ್ತಿ ಶಪಿಸುತ್ತಿಹರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಎರಡು ಎಂಟನೇ ವಾಕ್ಯ. ವೈರಿಗಳು ದಿನವಿಡೀ ನನ್ನ ನಿಂದಿಸುತ್ತಿಹರು, ದ್ವೇಷಿಗಳು ನನ್ನ ಹೆಸರೆತ್ತಿ ಶಪಿಸುತ್ತಿಹರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನಿನ್ನ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಹಗಲು ರಾತ್ರಿ ನಿನ್ನನ್ನು ಧ್ಯಾನಿಸುವಂತಹ ಮಕ್ಕಳು, ಪ್ರತಿ ದಿನದಲ್ಲಿ ನಿನ್ನ ವಚನಗಳನ್ನು ಆಲಿಸುವ ಮಕ್ಕಳು ಸ್ವಾಮಿ, ಇವರ ಕುಟುಂಬದ ಜೀವಿತವನ್ನು ಆಶೀರ್ವದಿಸಿರಿ. ಇವರ ಭಾರದ ಹೊರದ ಜೀವಿತವನ್ನು ಆಶೀರ್ವದಿಸಿರಿ. ಇವರನ್ನು ನಿಂದಿಸುವವರನ್ನ, ದ್ವೇಷಿಸುವವರನ್ನ, ತಿರಸ್ಕರಿಸುವವರನ್ನ, ವೈರಿಗಳನ್ನ ಆಶೀರ್ವದಿಸಿರಿ. ಇವರಿಗೆ ಸಮಾಧಾನವನ್ನು, ಶಾಂತಿಯನ್ನು, ಸಂರಕ್ಷಣೆಯನ್ನು ಕೊಡಿರಿ. ಇವರಿಗಾಗಿ ಹೋರಾಟ ಮಾಡುವ ಮಕ್ಕಳಿಗೆ ಸಾಂತ್ವನನ್ನು ಕೊಡಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರೊಡನೆ ನೀವು ಹೋರಾಟ ಮಾಡಿರಿ. ನನಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನೇ ನೀವು ಹೋರಾಟ ಮಾಡಿರಿ. ಸಮಾಧಾನದಿಂದ ಇರು ಎಂಬುದಾಗಿ ನೀವು ಹೇಳುತ್ತೀರಿ ರಾಜ. ಭಯಪಡಬೇಡ ಎಂದು ಹೇಳುತ್ತೀರಿ ರಾಜ. ನಿಮ್ಮ ಮಕ್ಕಳಾಗಿ ನಿನ್ನ ಸೇವೆ ಮಾಡುವ ಪ್ರತಿಯೊಬ್ಬ ಶುಶ್ರೂಷಕರ ಜೀವಿತವನ್ನ, ನೀವು ಕರೆ ಕೊಟ್ಟಂತಹ ಜೀವಿತವನ್ನ ಸ್ವಾಮಿ ಆಶೀರ್ವದಿಸಿ ಅನುಗ್ರಹಿಸಿರಿ. ಈ ಮಕ್ಕಳು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರು ಇರುವ ಮನೆಗಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಎತ್ತವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ಬಹಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಸ್ವಾಮಿಯವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಹಸ್ತವನ್ನು ಚಾಚುವವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರು ಪ್ರಾರ್ಥಿಸುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ ಎಂದು ತಲೆಯಿಂದ ಪಾದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್,
ಆಮೆನ್.
ಅಮೇನ್.
ಆಮೆನ್.
ಆಮೆನ್.